ನಾನು ಜೀವಂತವಾಗಿಲ್ಲ, ಆದರೆ ನನ್ನ ಬಳಿ ಐದು ಬೆರಳುಗಳಿವೆ, ನಾನು ಯಾರು?
ಬೆರಳುಗಳಿರೋ ಫ್ರೂಟಾ ಅಥವಾ ಏನಿದು?
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ?
ಯಾವ ಮೂವಿ ಅಂತ ಗೆಸ್ ಮಾಡ್ಬೇಕು ನೀವು.
ವಜ್ರ ನನ್ನ ಪ್ರಪಂಚ.
ನಮಗೆಲ್ಲ ಗೊತ್ತಾಗೋಯ್ತು.
Hi guys, welcome back my new video. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ರು ಇದ್ದಾರೆ, ಬನ್ನಿ ಈಗ ಅವ್ರನ್ನ welcome ಮಾಡೋಣ. ಬ್ರೋ, ನಿಮ್ಮ ಹೆಸರೇನು ಬ್ರೋ?
ತೇಜಸ್.
ಓಕೆ ಬ್ರೋ, ಈಗ ಒಂದು ತ್ರೀ ಕ್ವಶನ್ಸ್ ಇರುತ್ತೆ ಬ್ರೋ. ತ್ರೀ ಕ್ವಶನ್ಸ್ಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ ಹಂಡ್ರೆಡ್ ರುಪೀಸ್ ಕ್ಯಾಶ್ ಕೊಡ್ತೀವಿ.
ಓಕೆ.
ಫಸ್ಟ್ ಕ್ವಶನ್ ಬ್ರೋ, ಇದು ಯಾವ ಸಾಂಗ್ ಅಂತ ಗೆಸ್ ಮಾಡ್ಬೇಕು ನೀವು.
ಭೂಮಿ ನೀನು ಪ್ರೀತಿ.
ಒಪ್ತೆ ಕಡೆ ಒಪ್ತೆ.
ಪ್ರೀ ನೀನು ಪ್ರೀತಿ. ಹಾಂ, ಭೂಮಿ ಸುತ್ತೈತೆ, ಏನಪ್ಪ ಹಾಡಿದು? ಭೂಮಿ ನೀನು ಪ್ರೀತಿ ಏನು?
ಇಲ್ಲ ಇಲ್ಲ ಬ್ರೋ, ಇಲ್ಲ ಬ್ರೋ.
ಜಗತ್ತು ಒನ್ ಜಗತ್ತು ನೀನು.
ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ಜೀವಂತವಾಗಿಲ್ಲ, ಆದರೆ ನನ್ನ ಬಳಿ ಐದು ಬೆರಳುಗಳಿವೆ, ನಾನು ಯಾರು?
ಜೀವ ಇದೆಯಾ ಅದಕ್ಕೆ?
ಜೀವಂತವಾಗಿಲ್ಲ, ಆದರೆ ನನ್ನ ಬಳಿ ಐದು ಬೆರಳುಗಳಿವೆ, ನಾನು ಯಾರು?
ಬೆರಳುಗಳಿರೋ ಫ್ರೂಟಾ ಅಥವಾ ಏನಿದು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಐದು ಬೆರಳುಗಳಿವೆ.
ಬೆರಳುಗಳು ಬೆರಳುಗಳೇನಪ್ಪ ಇದೆ? ಯಾವುದಕ್ಕಪ್ಪ ಐತೆ?
ಏನೋ ಒಂದು ಹೇಳಿ ಬ್ರೋ, ಐದು ನೋಡೋಣ, ಏನೋ ಒಂದು ಹೇಳ್ತೀರಾ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಐದು ಬೆರಳುಗಳು ಯಾವುದಕ್ಕೈತೆ? ಕ್ಲೂ ಏನಾರು ಇದೆಯಾ?
ಕ್ಲೂ
ತರಕಾರಿನಾ ಏನಾದ್ರು? ಫ್ರೂಟಾ?
ಫ್ರೂಟ್ ಅಲ್ಲ, ಐದು ಬೆರಳುಗಳಿವೆ, ಅಲ್ಲೇ ಕ್ಲೂ ಇದೆ ನೋಡಿ.
ಐದು ಬೆರಳುಗಳು.
ಐದು ಬೆರಳು ಅಂದ್ರೆ ಕ್ಲೂ ಐತೆ ಅಲ್ಲೇ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸರಿಯಾದ ಉತ್ತರ ಗ್ಲೌಸ್. ಐದು ಬೆರಳುಗಳು ಇರ್ತವೆ ಅದಕ್ಕೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ಬ್ರೋ, ಇದು ಯಾವ ಮೂವಿ ಅಂತ ಗೆಸ್ ಮಾಡ್ಬೇಕು ನೀವು.
ವಜ್ರ ನನ್ನ ಪ್ರಪಂಚ. ವಜ್ರ.
ಇದು ಕ್ಲೂ ಕೊಡ್ಲಾ? ಡಾಲಿ ಧನಂಜಯ್ ಅವರ ಮೂವಿ ಇದು. ಅಲ್ಲೇ ಬಂತು, ಅವಾಗಲೇ ಹೇಳಿದ್ರಿ, ಅದೇ ಬಂತು.
ಡಾಲಿ ಧನಂಜಯ ಆಯ್ತಾ?
ವಜ್ರಕ್ಕೆ ಇನ್ನೊಂದು ಹೆಸರೇನು?
ವಜ್ರಕ್ಕೆ ಇನ್ನೊಂದು ಹೆಸರು ಡೈಮಂಡ್.
ಈ ಮೂವಿ ಹೆಸರು ರತ್ನ ಪ್ರಪಂಚ. ಇದು ರತ್ನ ರತ್ನನ್ ಪ್ರಪಂಚ.